ಈಗ ಇವತ್ತು Sringeri ಬ್ಲಾಕ್ ಕಾಂಗ್ರೆಸ್ಸಿನ ಒಂದು ತಾಲೂಕು ಕಮಿಟಿಯನ್ನು ಮೀಟಿಂಗ್ ಮಾಡಿದ್ದು ನಾವು. ಅದರಲ್ಲಿ ಶಬರೀಶ್ ಅನ್ನುವ ಒಬ್ಬ ವ್ಯಕ್ತಿ ನಮ್ಮ ಪಕ್ಷದಲ್ಲಿ ಹಿಂದೆ ಕೆಲಸ ಮಾಡ್ತಾಯಿದ್ದ, IT ಸೆಲ್ಲಲ್ಲಿ ಕೆಲಸ ಮಾಡ್ತಿದ್ದವನು ಇವತ್ತು Sringeri ತಾಲೂಕಲ್ಲಿ ಜನರ ನೆಮ್ಮದಿನ ಹಾಳು ಮಾಡ್ತಾಯಿದ್ದಾನೆ. RTA ಕಾರ್ಯಕರ್ತ ಅಂತ ಹೇಳ್ಕೊಂಡು ಅವನಷ್ಟಕ್ಕೆ ಅವನು ಬಿಂಬಿಸಿಕೊಂಡು ಕೆಲವ್ರದ್ದೊಂದಷ್ಟು ಜನನ ರಿಕಾರ್ಡ್ ತೆಗೆಯೋದು, ಆಮೇಲೆ ಆ ರಿಕಾರ್ಡ್ ಇಟ್ಕೊಂಡು ಗ್ರೂಪಲ್ಲಿ ಬಿಡೋದು, ಗ್ರೂಪಲ್ಲಿ ಬಿಟ್ಟು ನೆಕ್ಸ್ಟ್ ಡೇ ಕೋರ್ಟಿಗೆ ಹಾಕ್ತೀವಿ, ನಿಮ್ಮದು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅನ್ನೋದು, ಆ ನಂತರ ಸೆಟ್ಲ್ಮೆಂಟಿಗೆ ಕರೆಯುವಂಥ ಕೆಲಸಗಳು ನಡೀತಾ ಇದೆ ಅನ್ನೋದರಿಂದ ಸಾರ್ವಜನಿಕರು ನಮಗೆ ಸುಮಾರು ಜನ ದೂರು ಹೇಳಿದ್ರು. ಈಗಾಗಲೇ ಶಂಕರ ಬಡಾವಣೆ ಅದನ್ನು ರಿಕಾರ್ಡೆಲ್ಲ ತೆಗೆದು ಅದನ್ನು ಸೆಟ್ರೇಟ್ ಮಾಡಿಕೊಂಡು ದುಡ್ಡನ್ನು ಇಸ್ಕೊಂಡ ಅಂತ ಜನನು ನಮ್ಮ ಹತ್ರ ಕಂಪ್ಲೇಂಟನ್ನು ಹೇಳಿದ್ರು. ಹಾಗೆ ಸುಮಾರಷ್ಟು ಕೇಸ್ಗಳು ಅವನ ಈಗಾಗಲೇ ನಾವು ಈಗ ಒಂದು 3 ತಿಂಗಳ ಹಿಂದೆಯೇ ಕರೆದು ಅವನಿಗೆ ಬುದ್ಧಿವಾದ ಹೇಳಿದ್ದು. ಇವತ್ತು Sringeri ಸ್ವಲ್ಪ ಯಾವುದೇ ಕೆಲಸಗಳಾಗಲ್ಲ, 94C ಅಥವಾ ಇನ್ನೊಂದು ಯಾವುದು ಕೆಲವಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಬೇಡ. ಇವತ್ತು ಸಾರ್ವಜನಿಕರ ಕೆಲಸಗಳು ಆಗಬೇಕು. ನೀನು ಸಾರ್ವಜನಿಕರ ಕೆಲಸಗಳು ಆಗದಿದ್ದಂಗೆ ಅಧಿಕಾರಿಗಳ ಹತ್ರ ಹೋಗಿ ಗಲಾಟೆ ಮಾಡೋದು, ಅಧಿಕಾರಿಗಳು ಏನು ಬರಿಬೇಕು ಏನು ಬಿಡಬೇಕು ಅನ್ನೋದು ಅವರು ಭಯಪಡುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತಾಯಿದೆ. ನಮಗೆ ಜಿಲ್ಲಾಧ್ಯಕ್ಷರು ಇವರೆಲ್ಲರೂ ಕೇಳಿದ್ರು ಈ ಥರ ನಡೀತಾ ಉಂಟು ಅಂತ. ನೀವು ನಿಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮೀಟಿಂಗ್ ಕರೆದು ನೀವು ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ನಮಗೆ ಹೇಳಿದ್ರು. ಆ ಪ್ರಯುಕ್ತ ನಮಗೂ ಏನು ಅಂದರೆ, ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದವರು ಅಂದರೂ ನಮಗೂ ಅವ್ರ ಮೇಲೆ ಗೌರವ. ನಾವು ಸುಮಾರಷ್ಟು ತಾಳ್ಮೆಲೆಲ್ಲ ನೋಡೋದು. ನಾವು ಯಾವಾಗ ನೀನು ಈ ಥರ ಎಲ್ಲ ದುಡ್ಡೆಲ್ಲ ಇಸ್ಕೊಳೋದು ಅದೆಲ್ಲ ತಗೊಂಡಿದ್ದಿದ್ರು ವಾಪಸ್ ಕೊಡಬೇಕು. ಈಗ ಅದರಲ್ಲಿ ಅರುಣ್ ಬಿಡೆ ಅನ್ನೋರು ನನಗೆ ವಿತ್ ದಾಖಲಾತಿನೇ ಕೊಟ್ಟರು. ಆ ದಾಖಲಾತಿಯಲ್ಲಿ ಅವರು 1,24,000 ರೂಪಾಯಿ ಅವ್ರ ಅಕೌಂಟಿಗೆ, ಇವನ ಅಕೌಂಟಿಗೆ ಹಾಕಿರೋದು. ನಾನು ಕೆಲಸ ಮಾಡಿಕೊಡ್ತಿದ್ರೆ 94C ಮಾಡಿಕೊಡ್ತಿದ್ರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ನಂತೆ. ಅದರ ಮೇಲೆ ಕೈಲಿ ಆನೆಗೊಂದು ದೀಕ್ಷಿತ್ತು ಅನ್ನೋರು ಅವ್ರ ಹತ್ರ 2.5 ಲಕ್ಷ. ದುರ್ಗಾ ದೇವಸ್ಥಾನದಲ್ಲಿ ಪಾಪ ಸುಮಾರು ಜನ ಬಡವರು, ಒಂದು 7-8 ಜನರ ಹತ್ರ 1 ಲಕ್ಷ ನಾನು ನಿಮಗೆ ಸಾಗುವಳಿ ಚೀಟಿ ಅದೇನಾದ್ರು ಪ್ರಾಬ್ಲಮ್ ಇದ್ದರೆ ನಾನು ನಿಮಗೆ ದುಡ್ಡು ವಾಪಸ್ ಕೊಡ್ತೀನಿ ನಾನು ಇದನ್ನು ಅಂತ. ಸಾಧಾರಣ ಒಂದು ಅಲ್ಲಿ 7-8 ಲಕ್ಷ ರೂಪಾಯಿ ದುಡ್ಡು ತಗೊಂಡು ಅವರೆಲ್ಲ ಗೋಗರಿತಾ ಇದ್ದಾರೆ. ಇವನು ಈ ಥರ ಲ್ಯಾಂಡನ್ನು ಮಾರಿ, ಲ್ಯಾಂಡನ್ನು ಬೇರೆಯವ್ರಿಗೆ, ಗೌರ್ಮೆಂಟ್ ಲ್ಯಾಂಡನ್ನು ಬೇರೆಯವ್ರಿಗೆ ಮಾಡಿ, ಕೆಲವರು ಹೇಳ್ತಾರೆ ತಹಸೀಲ್ದಾರ್ ಸಿಗ್ನೇಚರು ಇವು ಎಲ್ಲ ಇವನೇ ಕೂತ್ಕೊಂಡು ಮಾಡಿ, ಸರ್ವೆ ಸ್ಕೆಚ್ಗಳನ್ನು ಇನ್ನೊಬ್ಬ ಒಂದು ದೋಸರು ಅವ್ರನ್ನೆಲ್ಲ ಇಟ್ಕೊಂಡು ಸರ್ವೆ ಸ್ಕೆಚ್ ಮಾಡಿ ಅದನ್ನು ಮಾರಾಟ ಮಾಡಿ ದಂಧೆ ಮಾಡಿದ್ದಾನೆ. ಇವತ್ತು ಇಷ್ಟೆಲ್ಲ ಆದ ನಂತರನೂ ಮತ್ತೆ ಸಾರ್ವಜನಿಕರನ್ನ ಬೆದರಿಸುವ ಕೆಲಸ, ಅವರ ಮಾಹಿತಿ ಕಲ್ ತೆಗೆಯೋದು, ಏನಾರು ಸಣ್ಣ ಪುಟ್ಟ ನ್ಯೂನತೆಗಳು ಎಲ್ಲಿ ಹೋದರೂ ಇರ್ತವೆ. ಅದನ್ನು ಆ ನ್ಯೂನತೆಗಳನ್ನು ಹಿಡ್ಕೊಂಡು ಇವನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದು ಇದನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾನೆ ಅನ್ನೋದನ್ನು ನಮಗೆ ಅವರೆಲ್ಲ ನಮಗೆ ಕರೆದು ಮಾಹಿತಿಯನ್ನು ಹೇಳಿರ್ತಾರೆ. ನಾವು ಬುದ್ಧಿವಾದ ಹೇಳಿದಂಥ ಸಂದರ್ಭದಲ್ಲಿ ನೀನು ಮಾಡಬಾರ್ದು, ಮತ್ತು ಈ ದುಡ್ಡನ್ನು ನೀನು ಅರ್ಧ ದುಡ್ಡನ್ನಾರು ವಾಪಸ್ ಕೊಡಬೇಕು. ನೀನು ಈಗ ಏನು ತಗೊಂಡಿದೆಯಾ ನೀವು ಇಲ್ಲಿ ಅರುಣ್ ಬಿಡೆ ಮತ್ತು ಅನಗೊಂದು ದೀಕ್ಷಿತ್ತು ಮತ್ತು ಇದರಲ್ಲಿ 5 ಜನಿಂದು ಯಾರ್ದು ದುರ್ಗಾ ದೇವಸ್ಥಾನದ ಹತ್ರ ಅವ್ರಿಗೆ ಪಾಪ ಬಡವರು ಒಂದು 50% ಆರು ವಾಪಸ್ ಕೊಡು ಅಂತ ಹೇಳಿದ್ರೆ, ಇವನು ಇವತ್ತು ನನ್ನ ಮೇಲೆ 5% ಇವರು ಕಂಟ್ರಾಕ್ಟರ್ ಹತ್ರ ತಗೊಳ್ತಾನೆ ಅಂತ ಬಿಡ್ತಾನೆ ಇವನು. ಒಬ್ಬರು ಈಗ ನಾನು ದಾಖಲಾತಿ ಇಟ್ಟು ಹೇಳ್ತೀನಿ, ಇವನ ಅಕೌಂಟಿಗೆ ಬಂದಿದ್ದು, ಇವನು ಎದುರುಗಡೆ ನಾನು ಅವ್ರನ್ನ ಸೇರಿಸಿ ನಾ ಕರ್ಕೊಂಬಂದು ಹೇಳ್ತೀನಿ, ಹೇಳಿಸ್ತೀನಿ. ಇವನು ಒಬ್ಬರ ಹತ್ರ ಹೇಳಿಸ್ಲಿ, ಒಬ್ಬರ ಹತ್ರ ನಟರಾಜ 5% ತಗೊಂಡನಂತ ಒಬ್ಬ ಮನುಷ್ಯ ಹೇಳಲಿ, ಒಬ್ಬ ಕಂಟ್ರಾಕ್ಟರ್ ಹೇಳಲಿ, ಯಾರು ಹೇಳಿಬಿಟ್ರೆ ನಾನು Sringeri ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ನೀವು ಅದನ್ನು ನೋಡ್ಬೋದು ಇವನು. ಯಾಕೆಂದರೆ ಇವತ್ತು ನಾವು ರಾಜೇಗೌಡರು ಸಜ್ಜನ ರಾಜಕಾರಣಿ, ಅವರು ಹೆಸರನ್ನು ಹಾಳಾಗಬಾರ್ದು. ಮತ್ತು ಕಾಂಗ್ರೆಸ್ ಪಕ್ಷ ಈಗ ಸುಮಾರು 5 ವರ್ಷ 15 ವರ್ಷ ಅಲ್ಲಿ BJP ಆಡಳಿತ ಮಾಡಿದೆ. ಕಾಂಗ್ರೆಸ್ಸಿನ ದುರಾಡಳಿತದಿಂದ ನಾವು ಬಂದು ಅಂತ ಹೇಳ್ತಾರೆ. ನಾವು ಹಾಗಲ್ಲ, ನಾವು ದುರಾಡಳಿತ ಮಾಡಬಾರ್ದು, ಜನಸಾಮಾನ್ಯರಿಗೆ ಕೆಲಸಗಳನ್ನು ಮಾಡಿಕೊಡ್ಬೇಕು, ಜನಸಾಮಾನ್ಯರಿಗೆ ಸ್ಪಂದಿಸಬೇಕು ಅಂತ ಹೇಳ್ಕೊಂಡು ನಾವು ರಾಜೇಗೌಡರು ಏನು ಹೇಳ್ತಾರ, ನಾವು ಯಾವ ಭ್ರಷ್ಟಾಚಾರ ಮುಕ್ತವಾದ ಒಂದು ನಾವಿಲ್ಲಿ ಮಾಡಬೇಕಂತ ನಮ್ಮ ಉದ್ದೇಶ ಇದೆ. ಇವನು ಅದರಲ್ಲಿ ಇವನು ವಾಟ್ಸಪ್ಪಲ್ಲಿ ಇವನ್ದೆಲ್ಲ ಭ್ರಷ್ಟಾಚಾರ ಮುಚ್ಕೊಳ್ಳಿಕ್ಕೆ ನಾವು ಕರೆದು ಮೀಟಿಂಗಲ್ಲಿ ಇವನು ನೀನು ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ, ಅವ್ರದ್ದು ದುಡ್ಡು ವಾಪಸ್ ಕೊಡು ಅಂತ ಹೇಳಿದ್ರೆ, ನಮ್ಮ ಮೇಲೆ ಇವನು 5% ತಗೊಳ್ತಾರೆ ಅಂತ ಹೇಳ್ತಿದ್ದಾನೆ. ಒಬ್ಬನ ಹತ್ರ ಯಾರಾದರೂ ಸಾರ್ವಜನಿಕವಾಗಿ ನಾನು ನಿಂಗೆ ಕೊಟ್ಟಿದ್ದೀನಿ ಅಂತ ಬಂದು ಹೇಳಲಿ, ಅಥವಾ ಇವನಿಗೆ ನಂಬಿಕೆ ಇದ್ದರೆ ಇವನು ಯಾವ್ದಾರು ದೇವಸ್ಥಾನ ಇದ್ದರೆ ಬಂದರು ಆ ದೇವಸ್ಥಾನದಲ್ಲಿ ಹೇಳಲಿ, ನಾನು ದೇವಸ್ಥಾನಕ್ಕೆ ಬಂದು ನಿಲ್ತೀನಿ. ಹಾಗಾಗಿ ಸಾರ್ವಜನಿಕವಾಗಿ ನಮಗೆ ಇರುವಂಥ ವ್ಯಕ್ತಿತ್ವವನ್ನು ಇವನು ಮಸಿ ಬೆಳೆಯೋಕ್ಕಾಗಲ್ಲ. ಇವನು ಶಬರೀಶ ಏನು ಎಂಥದ್ದು ಅನ್ನೋದು ಇಡೀ ಜಗ ಜಾಹೀರ ಆಗಿದೆ. ಈಗಾಗಲೇ ಮೊದಲು ಆನೆ ದಂತ, ಅದಲ್ಲ ಪ್ಲಾಸ್ಟಿಕ್, ಇವನಿಗೆ ಪ್ಲಾಸ್ಟಿಕ್ ದಂತ ಆಗಲಿ ಅದನ್ನು ಮೋಸ ಮಾಡಿ ಯಾರಿಗೆ ಮಾರಕ್ಕೆ ಯಾಕೆ ಹೋಗ್ಬೇಕು ಇವನು? ಇದ್ರ ಫಸ್ಟು ಒಂದು ಮುಜುಗರ ಕಾಂಗ್ರೆಸ್ ಪಕ್ಷ ಒಂದು ಸಲ ಮುಜುಗರ ಹೊಂದಿದೆ ಇದರಲ್ಲಿ, ಇನ್ನೂ ಸರಿ ಹೋಗ್ತಾನೆ ಅಂತ ಹೇಳ್ಕೊಂಡು ಸುಮಾರಷ್ಟು ಎಲ್ಲರೂ ಕಾರ್ಯಕರ್ತರು ಅವನಿಗೆ ಕೆಲ ಸಂದರ್ಭದಲ್ಲಿ ಅವನಿಗೆ ಹೊಡೆದಂಥ ಸಂದರ್ಭದಲ್ಲಿ, ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಎಲ್ಲರೂ ರಕ್ಷಣೆ ಮಾಡಿದರು. ಅದು ಇವತ್ತು ಏನಾಗಿದೆ, ಅವನು ಅತಿರೇಕ ಹೋಗಿದೆ. ಇವರೆಲ್ಲ ದುಡ್ಡು ವಾಪಸ್ ಕೇಳೋಕ್ಕೆ ಹೋದರೆ ನಿಮಗೆ ಅಟ್ರಾಸಿಟಿ ಬುಕ್ ಮಾಡ್ತೀನಿ ಅಂತ ಹೇಳ್ತಾನಂತೆ ಇವನು ಅವ್ರ ಮೇಲಲ್ಲ. ಈಗ ದುಡ್ಡು ತೊಗೊಂಡದ್ದಲ್ದೇ ಅಟ್ರಾಸಿಟಿ ಬುಕ್ ಮಾಡ್ತೀವಿ ಅಂತ. ಈ ಥರದ ಒಂದು ಕೆಟ್ಟ ನೇಚರಿನ ಇದನ್ನು ಇವತ್ತು ಸಾರ್ವಜನಿಕವಾಗಿ ನಾವು ಇವತ್ತು ಪಕ್ಷದಿಂದ ಅವನ್ನ ಅನಾಮತ್ತು ಮಾಡೋ ಮೂಲಕ ಮತ್ತು ಅವನು ಸಾರ್ವಜನಿಕರು ಅವನಿಗೆ ಯಾರು ಅವನು ನೀವು ಭಯ ಪಡಬೇಡಿ, ಅವನ ವಿರುದ್ಧ ಎಲ್ಲೇ ಕರೀರಿ, ನಾವು ನಿಮ್ಮ ಜೊತೆ ಬರ್ತೀವಿ, ಅವನು ಏನು ಬೆದರಿಕೆ ಹಾಕಿದ್ರು ಮೋಸ ಮಾಡಿದ್ರು ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತೇಳಿ ನಾವು ಸಾರ್ವಜನಿಕರಿಗೆ ಹೇಳ್ತೀವಿ. ಮತ್ತು ಅವನು ಸದಸ್ಯತ್ವ, ಅವನ ದುಡ್ಡು ವಾಪಸ್ ಕೊಡ್ದಿದ್ರೆ ಇವರೆಲ್ಲ ಏನು ನನಗೆ ಅಕೌಂಟಿಗೆ ದುಡ್ಡು ಹಾಕಿದ್ದೀವಿ ಅಂತೇಳಿ ಹಾಕಿದೆವು. ಅವನೊಬ್ಬ ಗ್ರಾಮ ಪಂಚಾಯತಿ ಮೆಂಬರು, ಅವನು ವಾರದೊಳಗೆ ಅವನು ದುಡ್ಡು ಸೆಟ್ರೇಟ್ ಮಾಡದಿದ್ದರೆ ಅವನ ಸದಸ್ಯತ್ವನ ನಾವು ಚುನಾವಣೆ ಆಯೋಗಕ್ಕೆ ಬರೆದು ಅವ್ರ ಹತ್ರ ಕಂಪ್ಲೇಂಟ್ ತಗೊಂಡು ಯಾರ್ಯಾರು ಇವರು ದುಡ್ಡು ಇಸ್ಕೊಂಡಿದ್ದಾನ ಅವ್ರ ಹತ್ರ ನಾವು ಕಂಪ್ಲೇಂಟನ್ನು ತಗೊಂಡು ಅವನ ಸದಸ್ಯತ್ವನೇ ಖಂಡಿತವಾಗಿ ತೆಗಿತೀವಿ ಅಂತ ಹೇಳಿ ನಾವು ಈ ನಿಮ್ಮ ಮಾಧ್ಯಮದ ಮೂಲಕ ನಾವು ಹೇಳಲಿಚ್ಛಿಸ್ತೀವಿ.